ಅಯ್ಯೋ ದೇವ್ರೆ, ಆಕಿ ಮಲ್ಗದ. ಹ್ಮ್ ಹೆಂಗಿತ್ತು ಪಾಟೀಲ್ರೆ ಜರ್ನಿ? ಶಿಗ್ಗಾಂವ್ ಹೋಗೋದಾಗಿತ್ತು ಇಷ್ಟೊತ್ತಿಗೆ.
ನಿಮ್ಮ ಊರಿಗೆ ಬರೋದು ನಾವು ಶಿಗ್ಗಾಂವ್ ಹೋಗೋದಂಗೆ.
ಏನು ಇಷ್ಟೊತ್ತರ ಮಲಗಿಲ್ಲ?
ಏನು ಮನೆ ಕೂಟಿ
ಯಾವ ಅವ್ ನಿಮ್ಮ welcome ಮಾಡಿ ಮಾಡೋದು.
ಮಮ್ಮಿ ಸುಸ್ತು.
ತಾತ ಬಂದೈತೆ ನೋಡವ ಮಾತಾಡ್ಸಕ್ಕೆ ತಾತ. ಅಯ್ಯೋ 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 ಅಯ್ಯೋ. ಎಸ್, ಯಾರು ಬಂದಿದ್ದಾರೆ? ಚಿನ್ನಮ್ಮ.
ಅಮ್ಮಮ್ಮ ತಾತ.
ಹೌದಾ? ನಿನ್ನೆ ಫೋನಲ್ಲಿ ಹೇಳ್ತಾ ಇದ್ಲು, ಫೋನಲ್ಲಿ ನೀವು ಬಂದ್ರೆ ನನ್ನ ಕೆಮ್ಮು ಹೋಗುತ್ತೆ, ಜ್ವರ ಹೋಗುತ್ತೆ, ನೀವು ಬರೋ ತನಕ ಹೋಗಲ್ಲ ಅಂತ. ಸೊ ಅವ್ರು ಬಂದಾಗಿಂದ ಕೆಮ್ಮೆ ಇಲ್ಲ ಮೇಡಮ್ ಅವರು, ಊಟ ಮಾಡ್ತಾ ಇದ್ದಾರೆ. ಟೈಮ್ ಈಗ ಲೆವೆನ್ ಥರ್ಟಿ ಆಯಿತು. ಎಷ್ಟು ಗಂಟೆಗೆ? ನಾಲ್ಕು ಗಂಟೆಗೆ ಮನೆ ಬಿಟ್ಟಿರೋದು. ಹಾ, ನಮ್ಮೂರಿಂದ ಹಾವೇರಿ ಶಿಗ್ಗಾಂವ್ ಹೋಗ್ಬೋದು ನಮ್ಮ ಅಜ್ಜಿ ಊರಿಗೆ, ಬಟ್ ಚಂದಾಪುರಕ್ಕೆ ಬರೋಷ್ಟೊತ್ತಿಗೆ ಸಾಕು ಸಾಕು ಹೋಗ್ಬಿಡುತ್ತೆ. ಬಸ್ ಜರ್ನಿ ಅಂತೂ ಯಪ್ಪ ದೇವರ, ಬೇಡಪ್ಪ ಬೇಡ ಅನ್ಸ್ಬಿಡುತ್ತೆ. ಸೊ ಆ train weekly three days cancel ಮಾಡಿದ್ದಾರೆ. ಸೊ ನಂದು ಊಟ ಆಗಿತ್ತು, ನಾನು ಅವ್ಳಿಗೆ ಊಟ ಮಾಡ್ಬಿಟ್ಟು ಮಾಡಿದ್ದೆ, ಅವ್ರು ಊಟ ಮಾಡ್ತಿದ್ದಾರೆ. ಈ ವಿಡಿಯೋನ ನೆಕ್ಸ್ಟ್ ಡೇ ಮಾರ್ನಿಂಗ್ ಕಂಟಿನ್ಯೂ ಮಾಡ್ತೀನಿ. Bye bye, good night.
ಚಿನ್ನಮ್ಮಗೆ ಹುಷಾರಿಲ್ಲದಾಗ ಅಪ್ಪ ಅಮ್ಮ ಬಂದಿದ್ದರು. ಸೊ ಅವಳು ತುಂಬ ನೋಡಬೇಕು ಅಂತ ಆಸೆ ಪಡ್ತಿದ್ಲು ಅಂತ. ಸೊ ನೆಕ್ಸ್ಟ್ ಡೇ ಸಂಡೇ ಆಗಿದ್ದರಿಂದ ಅಣ್ಣ ಮತ್ತು ಪುಟ್ಟನೂ ಬಂದಿದ್ದರು ಕಾರ್ ತೊಗೊಂಡು. ಸೊ ಇಬ್ಬರು ಡ್ಯಾನ್ಸ್ ಮಾಡಿಕೊಂಡು ಎಲ್ಲ ಎತ್ಕೊಂಡು ಆಟ ಆಡ್ತಾ ಇದ್ದಾರೆ. ಅವನನ್ನು ಸಹ ನಾನು ನೋಡಬೇಕು ಚೆನ್ನಣ್ಣ, ಅವಳಿಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಬಂದಿದ್ದ. ಹುಷಾರಾಗಿಲ್ಲ ಆಲ್ಮೋಸ್ಟ್ ಅವರೆಲ್ಲ ಬರೋ ಅಷ್ಟೊತ್ತಿಗೆ. ಸೊ ಒನ್ ವೀಕ್ ಬ್ಯಾಕ್ ಅವಳು ಹುಷಾರು ತಪ್ಪಿದ್ಲು. ಸೊ ಹಾಗಾಗಿ ಎಲ್ಲರೂ ಬಂದಿದ್ದರು. ಒಂದು ಮೀಟಪ್ ಮಾಡ್ಕೊಂಡಿದ್ವಿ. ಅಮ್ಮ ಏನು ಮಾಡ್ತಿದ್ದಾರೆ, ಪೂಜೆ ಮಾಡ್ತಾಯಿದ್ದಾರೆ. ಸೊ ದೇವ್ರ ದೀಪ ಹಚ್ಚಿ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು ಪೂಜೆ ಮಾಡಿ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು, ಮೀನ್ಸ್ Dmart ಹೋಗೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಪೂಜೆ ಮಾಡ್ತಾಯಿದ್ವಿ.
ಹೊಸ ಬೀದಿಯಲ್ಲಿ ನನಗೂ ಹಾಯ್. ಹಾಗೆ ಸುಮ್ಮನೆ ಪ್ರಮೋದ್ ಅವರೇ.
ನಮಸ್ಕಾರ, ಚೆನ್ನಾಗಿದ್ದೀರಾ Colorful Chanasya ಅವರೇ?
ಓ, ನಾವು ಸೂಪರ್ ಆಗಿದ್ದೀವಿ ಪಾಟೀಲ್ರು.
ಮತ್ತೇನ್ ಸಮಾಚಾರ?
ಹೇಳ್ಬೇಕು, ಸಂಡೇ ಸಂಡೇ ಸೈಕ್ಲೋನ್ ಸಂಡೇ ಹಿಂಗಿದೆ ಆಚೆ ಕಡೆ. ಎಲ್ಲಿ ಎಲ್ಲಿ ಎಲ್ಲಿ? Hi Bangalore madam.
ನೋಡ್ಬಿಡ್ತೀವಿ.
ಅವಳೇ ಬಿಟ್ಕೊಂಡಿರೋ ಅವಳೇ ಬಿಟ್ಕೊಂಡಿರೋ.
ಸ್ಟೈಲ್ ತಾತ ಅದು ಅಂತ, ಸ್ಟೈಲ್ ತಾತ. ಮುಂದೆ ಬಾಜು ನಮ್ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ನೀನು ಗಿಫ್ಟ್ ತೋರ್ಸೋಣ. ಸಾಕು ಸರ್. ಫಸ್ಟ್ ಟೈಮ್ ಹೊಸ ಕಾರ್ ಕೂತಿದೀವಿ, ಎರ್ಟಿಗಾ ಕಾರ್. ಹೇಗಿದೆ ಎಕ್ಸ್ಪೀರಿಯನ್ಸ್ ನಿರ್ಮಲ ಮೋರೆ? ಅದಕ್ಕೆ ಅವ್ರನ್ನ ಹಿಂದೆ ಕೂತ್ಬಿಟ್ಟಿದೀವಿ. <laughs> ಸೂಪರ್ ಅಂತ ಹೇಳಿ ಅಂತ. ಗಾಡಿ ಬೈಗಳ ಈ ಚಳಿಲಿ ಮಳೆಲಿ ನಾನು ಬರ್ತಿರ್ಲಿಲ್ಲ, ಮನೇಲೆ ಇರ್ತಿದ್ದೆ ಅಂತ. ಇವ್ರು ನಾ ಮಲ್ಕೊಂತಿದ್ದೆ ಅಂತ. ಇಲ್ಲೊಬ್ರು ಇದ್ದಾರೆ ಮನೇಲಿರೋರು. ಹಾಯ್ ಟು ಗೊಗ್ಗಾಸ್.
ಹ್ಮ್ ಹ್ಮ್ ತಿರುಗಿ ಪಪ್ಪ ಅನ್ಬೇಕು. ಹ್ಮ್.
ಆ ಕಡೆ ನೂರು.
ಆ ಕಡೆ ನೋಡಿ ಪಪ್ಪ ಅನ್ಬೇಕು.
ನಾ ಮೇಡಮ್ ಅದನ್ನ ಹೇಳ್ತೀನಿ. ಹೆಂಗಿದೆ ಇದು under underground parking, Dmart parking ಬಂದಿದ್ದೀವಿ.
super ಆಗಿ
ಪಾರ್ಕಿಂಗ್ ನೋಡಿ ಅಮ್ಮ ಸುಸ್ತಾಗ್ತಾ ಇದಾರೆ. ಅಣ್ಣ ಪಾರ್ಕ್ ಮಾಡ್ತಾ ಇದ್ದಾನೆ ಗಾಡಿನ. ಚಂದಾಪುರ ಸೂಪರ್ ಹೈಪರ್ ಮಾರ್ಕೆಟಲ್ಲಿ ಏನೋ ಆಫರ್ಸ್ ಇದೆ ಅಂತಂದ್ರು, ಅಲ್ಲಿಗೆ ಹೋಗಿ ಲಯನ್ ಡೇಟ್ಸ್ ತಗೊಂಡಿಲ್ಲ, ಏನೂ ತಗೊಳ್ಳಿಲ್ಲ. ಈಗ ಡಿ ಮಾರ್ಟಿಗೆ ಬಂದಿದ್ದೀವಿ.
ತಗೊಂಬ ನೋಡೋಣ.
ಫಸ್ಟ್ ಟೈಮ್ ಅಮ್ಮ ಡಿಮಾರ್ಟಿಗೆ ಬಂದಿದ್ದು. ಸೊ ಅಪ್ಪ ಬಂದಿರಲಿಲ್ಲ, ನಾ ಕಾರ್ ಪಾರ್ಕಿಂಗಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಟು. ಅಮ್ಮ ಅಂತೂ ಫುಲ್ shock, ಅಯ್ಯೋ ಏನು ಇಷ್ಟೊಂದು ಜನ ಇದ್ದಾರೆ, ಓ ಎಲ್ಲ ಸಿಗುತ್ತೆ ಇಲ್ಲಿ, ತುಂಬ ಚೆನ್ನಾಗಿದೆ, ಆಫರ್ಸ್ ಎಲ್ಲ ಆಫರ್ಸ್ ಹಾಕಿರ್ತಾರೆ, ಓಕೆ ತೊಗೋಬೋದು ಇಲ್ಲಿ ಸಾಮಾನು ವರ್ತಿದೆ ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಸಾಮಾನು ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಇದಾರೆ ಮಾಜಾ ತಗೊಂಬ ಅದೊಂದು ಸೆವೆಂಟಿ ಫೈವ್ ಹಾ, ನಮ್ದು ಖಾಲಿ ಆಗಿದೆ. ಹೆಂಗ್ ಕಾಂಟ್ಯಾಕ್ಟ್ ತಗೊಂಡಿದ್ಯಾ ದುಡ್ಡು?
ಬಟ್ ಮೇಲೆ
ಏನೋ ಡಿಮಾರ್ಟ್ ದುಡ್ಡು ಕಾಂಟ್ಯಾಕ್ಟ್ ತಗೊಂಡಿದ್ಯಾ?
ಡೆಮೋ ಡೆಮೋ ಕೊಡ್ತಾ ಇದೀನಿ.
ಡೆಮೋ.
ಏನು ಗಟ್ಟಿ ಇಲ್ಲ ಇಲ್ಲಿ. ಒಂಥರ ಚೆನ್ನಾಗಿ ಒಂಥರ ಇದೆ.
ಗಟ್ಟಿ ಇಲ್ಲ ಅಂತೀಯಾ, ಚೆನ್ನಾಗೈತೆ ಅಂತೀಯಾ?
ಅಂದ್ರೆ ಬೆಸ್ಟ್ ಜಸ್ಟ್ ಜೇಡ ಹೊಡ್ಕೊಳಕ್ ಮಾತ್ರ.
ನಾವು ಮನೆಗೆ ಏನೇನು ಐಟಮ್ಸ್ ಬೇಕು ಎಲ್ಲ ದಿನಸಿ ಎಲ್ಲ ತೊಗೊಂಡ್ವಿ. ಅಂದರೆ ಜಾಸ್ತಿ ಏನಿಲ್ಲ, ನಾನು ಸ್ವಲ್ಪ, ಅಮ್ಮಗೆ ಏನು ಸ್ವಲ್ಪ ಬೇಕು, ಮತ್ತು ಅಣ್ಣನೂ ಒಂದು ಸ್ವಲ್ಪ ಏನೋ ತೊಗೊಂಡಿದ್ದ. ಸೊ ನಮ್ಮ ಪುಟ್ಟ ಅಷ್ಟರಲ್ಲಿ ಹೋಗಿ ಮೇಲಗಡೆ ಕ್ಲಾತ್ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದ, ಶರ್ಟ್ಸು ಪ್ಯಾಂಟ್ಸು ಎಲ್ಲ. ಸೊ ಅದರಲ್ಲಿ ಅಮ್ಮ ಯಾವ್ಯಾವ ಚೆನ್ನಾಗಿದೆ ಅಂತ ನೋಡಿ ಸೆಲೆಕ್ಟ್ ಮಾಡ್ತಾಯಿದ್ದಾರೆ. ಸೊ ಕೊನೆಗೂ ಡಿಮಾರ್ಟ್ ಬಿಲ್ಲೆಲ್ಲ ಆಯಿತು. ಸೊ ಅವರು ಕಾರ್ ತೊಗೊಂಡು ಬರ್ತೀವಿ ಅಂತ ಪಾರ್ಕಿಂಗಿಂದ ಕಾರ್ ತೊಗೊಂಡು ಆ ಕಡೆಯಿಂದ ಬರ್ತಾಯಿದ್ರು. ಅಷ್ಟರಲ್ಲಿ ನಾವು ಆಚೆ ಬಂದು ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ ಹುಡುಕ್ತಾ ಇದ್ವಿ. ಸೊ ಆ ಟೈಮಲ್ಲಿ ಮಳೆ ಬರ್ತಿದ್ದರಿಂದ ನಾವು ಪಾನಿಪುರಿ ತೊಗೊಂಡು ಮನೆಗೆ ಹೊರಟ್ವಿ, ಚಳಿಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ನನ್ನ ಓಲ್ಡ್ ವೀಡಿಯೋ ಆ್ಯಕ್ಚುಲಿ.
ಒಂಬತ್ತು ಹತ್ತಾಯ್ತು ಟೈಮು. ಡಿಮಾರ್ಟ್ ಇಂದ ಬಂದ್ವಿ ನೋಡಿ, ಸಾಮಾನೆಲ್ಲ ಹರಡ್ಕೊಂಡು ಎಲ್ಲ ಸೆಗ್ರಿಗೇಷನ್ ಮಾಡ್ಕೊಂಡು ಅಮ್ಮ ಸ್ವಲ್ಪ ತಗೊಂಡಿದ್ರು, ನಾನ್ ಸ್ವಲ್ಪ ತಗೊಂಡಿದ್ದೆ, ಎಲ್ಲ ಮಿಕ್ಸ್ ಆಗಿತ್ತು. ಅವ್ನು ಸ್ವಲ್ಪ ತಗೊಂಡಿದ್ದ. ಅವ್ರವ್ರ ಸಾಮಾನು ಅವ್ರವ್ರ ಸೆಗ್ರಿಗೇಟ್ ಮಾಡ್ಕೊಂಡ್ವಿ. ನಮ್ ಕಿಚ್ಚ ಬಾಸ್ ಬಂದಾಯ್ತು ಬಿಗ್ ಬಾಸ್ಗೆ. ತುಂಬಾ ಟ್ಯಾಗಿದೆ, ಯಾವಾಗ ಮಲ್ಕೊಂತೀನೋ ಅನ್ಸ್ತಾ ಇದೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video. Bye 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 bye.